Hi friends, welcome back to my channel. Good morning. ನನ್ನ ಮಗ ಓದಲಿಕ್ಕೆ ಕೂತ್ಕೊಳ್ಳೋ ಅವಸ್ಥೆ ನೋಡಿ, ಸ್ವೆಟರ್ ಎಲ್ಲ ಹಾಕಿ. ಹೂ ನೋಡಿ, ಒಂದೇ ಗಿಡದಲ್ಲಿ ಎರಡು ಕಲರಲ್ಲಿ ಹೂ ಉಂಟು. ಒಂದೊಂಥರ ವೈಟಿಶ್, ಇನ್ನೊಂದು ಪಿಂಕ್. ನನಗೆ ನಿತ್ಯ ಪುಷ್ಪದ ಗಿಡ ಅಂದರೆ ತುಂಬಾ ಇಷ್ಟ. ಹೂವಂದರೆ ಆಲ್ಮೋಸ್ಟ್ ಆಗಿ ಅದೇ ನಾನು ನೆಡುವುದೆಲ್ಲ, ಪರ್ಚೇಸ್ ಮಾಡೋದು ಕೂಡ ಜಾಸ್ತಿ ಅಂದರೆ ಅದೇ ಗಿಡವನ್ನು. ಚಳಿ ಚಳಿ ಇದೆ ಬೆಳಿಗ್ಗೆ ಬೆಳಿಗ್ಗೆ. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ. ಈರುಳ್ಳಿ ಹಿಟ್ಟು ರೆಡಿಯಾಗಿದೆ ನಮ್ಮದು. ಇಷ್ಟು ಸಣ್ಣ ಆದರೆ ಸಾಕು, ಇನ್ನು ಕಾಯುವಷ್ಟು ಪುರ್ಸೊತ್ತಿಲ್ಲ. ಏಳು ಗಂಟೆ ಕಳೀತಲ್ಲಿ ನಮಗೆ ಇದಾಗಬೇಕಲ್ಲ ಬೇಗ ಬೇಗ ಮಕ್ಕಳು ಹೋಗುವಾಗ. ಒಂದು ಸೇಮ್.
ಆ ಇತ್ತ.
ಮಕ್ಕಳಿಗೆ ತುಂಬ ಇಷ್ಟ, ಹಾಗಾಗಿ ನಾನು ಎಷ್ಟು ಕಷ್ಟ ಆದರೂ ಮಾಡಿ ಕೊಡ್ತೇನೆ ಮಕ್ಕಳಿಗೆ.
ಹೌದು. ಪಾಪ.
ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಗಟ್ಟಿ ಮಾಡಿಕೊಳ್ಬೇಕು. ಮಿಂಚು ಇಡಲ್ಲ ಹೀಗೆ ಹೊರಬಲ್ಲಿಗೆ ಗೊತ್ತಲ್ಲ ಏನಾದ್ರು ಪ್ಲೇಟನ್ನು.
ನಾನಿ ಬುಡು.
ನನ್ನ ಮಗಳು ಒತ್ತುತ್ತಾ ಇದ್ಲು ಪಾಪ, ಅದಕ್ಕೆ ಈಗ ಕೈ ನೋವಲ್ಲ, ಹಾಗಾಗಿ ನಾನು
ನಾಸ ಒತ್ ನಾಸ ಒತ್ತೇನೆ.
ನನ್ನ ಮಗ ಸಹ ಒತ್ತುತ್ತಾನೆ.
ಅದು ನಂಗೆ.
ನೀನೀಗ ಹಾಕ್ಕೊಂಡಿದ್ದೀಯಲ್ಲ,
ಅದು ಬೇಡ.
ನಾನಿಲ್ಲಿ ನನ್ನ ಹಸ್ಬೆಂಡಿಗೆ ಉದ್ದಿನ ದೋಸೆ ಮಾಡಿದ್ದೆ, ಅದರಲ್ಲಿ ಒಂದು ಬಾಕಿಯಾಗಿದೆ. ಅದು ಮತ್ತೆ ಇಟ್ಟರೆ ವೇಸ್ಟ್ ಆಗ್ತದೆ, ಅದಕ್ಕೋಸ್ಕರ ತಿಂತಾ ಇದ್ದೇನೆ. ಮತ್ತು ನನಗೆ ಈ ಪುಂಡಿ ಜೊತೆ, ಕೋಳಿ ಸಾರು ಜೊತೆ ಪುಂಡಿ ತಿನ್ನಲಿಕ್ಕೆ ನನಗೆ ತುಂಬ ಇಷ್ಟ. ನಾವು ಶಾವಿಗೆಗೆ ಪುಂಡಿ ಮಾಡಿದ್ವಿ ನೋಡಿ, ಅದರಲ್ಲಿ ಒಂದು ಪುಂಡಿ ಇಟ್ಟಿದ್ದೇನೆ. ಇನ್ನು ಸ್ವಲ್ಪ ಟಿ ವಿ ನೋಡಿಕೊಂಡು ತಿಂಡಿ ತಿನ್ನೋದು. ಫಿಲ್ಮ್ ಆಗ್ತಾ ಉಂಟು, ಲಿಟಲ್ ಬ್ರದರ್ ಅಂತೆ. ಹಾಗೆ ಆ ಫಿಲ್ಮ್ ನೋಡಿಕೊಂಡು ತಿಂಡಿ ತಿಂತೇನೆ. ಇಲ್ಲಿ ನಾನು ಎರಡು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಬೋನ್ ಅವರದ್ದು ನಾನು ಮಸಾಲೆ ಯೂಸ್ ಮಾಡೋದು ಯಾವಾಗಲೂ. ಹತ್ತು ಹತ್ತು ರೂಪಾಯಿದು ಪ್ಯಾಕೆಟ್ ಎರಡು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಒಂದು ಲಿಂಬೆಹಣ್ಣಿನ ರಸ, ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ ಪೌಡರ್ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು, ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ಎರಡು ಸ್ಪೂನಷ್ಟು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಹಾಗೆ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಸಾಲೆ ಚೆನ್ನಾಗಿ ಹಿಡಿಬೇಕು ಚಿಕನಿಗೆ. ನನಗೀಗ ಇದರಲ್ಲಿ ಸ್ವಲ್ಪ ಇದು ಮಸಾಲೆ ಕಮ್ಮಿ ಆಯಿತು ಅಂತೇಳಿ ಅನ್ನಿಸ್ತಾ ಉಂಟು. ಇನ್ನೊಂದು ಪ್ಯಾಕೆಟ್ ಹಾಕ್ಕೊಳ್ತೇನೆ, ಒಂದು ಅರ್ಧ ಪ್ಯಾಕೆಟಷ್ಟು. ಸ್ವಲ್ಪ ಒಂದು ಅರ್ಧ ಪ್ಯಾಕೆಟಷ್ಟು ಪೌಡರ್ ಹಾಕ್ಕೊಂಡೆ ನಾನು. ಇಷ್ಟು ಸಾಕು ಮಸಾಲೆ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು ಮ್ಯಾರಿನೇಷನ್ ಆಗಲಿಕ್ಕೆ. ಉಪ್ಪೆಲ್ಲ ನೋಡ್ಕೊಳ್ಳಿ, ಉಪ್ಪು ಹಾಗೆ ಹುಳಿ ಎಲ್ಲ ಖಡಕ್ಕಾಗಿರಲಿ, ಚೆನ್ನಾಗಿರ್ತದೆ.
ಇದನ್ನೀಗ ನಾನು ಫ್ರಿಜ್ಜಲ್ಲಿ ಇಡ್ತೇನೆ, ಯಾಕಂದರೆ ಹೊರಗಡೆ ಇಟ್ಟರೆ ಅದು ಚಿಕನ್ ಸ್ವಲ್ಪ ನೀರು ಬಿಟ್ಟಾಗೆ ಆಗ್ತದೆ. ಹಾಗಾಗಿ ನಾನು ಈ ಥರ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಬಿಡುವುದು. ನಿನ್ನೆ ಶೃಂಗೇರಿಯಿಂದ ಬರುವಾಗ ಇದು ತಗೊಂಡು ಬಂದಿದ್ದಾರೆ ಅಕ್ಷತೆ. ಇಲ್ಲಿ ನೋಡಿ ಇದು. ಹಾಗೆ ಇದನ್ನು ಹಾಕಿ ಒಂದು ಪಾಯಸ ಮಾಡುವ ಅಂತೇಳಿ, ಮತ್ತು ಹಣ್ಣು ಕಾಯಿದ್ದು ತೆಂಗಿನಕಾಯಿ ಕೂಡ ತಗೊಂಡು ಬಂದಿದ್ದಾರೆ. ಹಾಗಾಗಿ ಪಾಯಸ ಮಾಡುವ ಅಂತೇಳಿದ್ದೇನೆ. ಸಿಂಪಲ್, ಏನು ಕಷ್ಟ ಏನಿಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಅಕ್ಕಿ ಪಾಯಸ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ. ಸೋನಾ ಮಸೂರಿ ಅಕ್ಕಿ ಇದು. ಇದರಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಉಂಟು. ಒಂದೂವರೆ ಗ್ಲಾಸಿಗೆ ನಾನು ನಾಲ್ಕು ಗ್ಲಾಸಷ್ಟು ನೀರು ಹಾಕಿದ್ದೇನೆ. ನೀರು ಹಾಕಿ ಇದು ಕುಕ್ಕರಲ್ಲಿ ಇಟ್ಟಿದ್ದೇನೆ. ಎರಡರಿಂದ ಮೂರು ನಾಲ್ಕು ವಿಸಿಲ್ ತೆಗಿಬೋದು, ಯಾಕಂದರೆ ಒಳ್ಳೆ ಚೆನ್ನಾಗಿ ಬೇಯಬೇಕಲ್ಲ ಅನ್ನ. ಹಾಗಾಗಿ ಅದರ ಜೊತೆಗೆ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ತೊಳಿಬೇಡ ಅಂತ ಹೇಳಿದರು ಅತ್ತೆ, ಹಾಗಾಗಿ ನಾನು ತೊಳಿತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೇನೆ. ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸುವ. ಇದು ನೋಡಿ ಹಣ್ಣು ಕಾಯಿದು ತೆಂಗಿನಕಾಯಿ, ಇದ್ರದ್ದು ಹಾಲು ಹಾಕಿ ನಾನು ಮಾಡ್ತೆ ಮಾಡ್ತಾ ಇದ್ದೇನೆ ಪಾಯಸ. ಆಂಟಿ ಇರೆಗ್ ಕುಡು ಸಾರು ಕೊಡ್ತೇರಾ ನೆಟ್ ಫ್ಲೈಟ್ ಇಡು ಒರಿಕೇನೊಂದಿತ್ತೇರು ಕೊರಿಯರ್ಗೆ ನಾ ಕುಡು ಸಾರು ಫ್ಲೈಟ್ ಇಡು ಅಂದು ಕೊರಿಯರಾ?
ಆ ಕುಡು ಸಾರು. ಹಾಂ ಹಾಂ ಕೊಡ್ತೇರೆ, ಕುಡು ಸಾರೆಲ್ಲ ಕೊಡ್ತೇರೆ. ಏನು ಮೂಡೆ ಮೂಡೆನ ಅದೇ ಪೋ ಉಂಡು ಬಾಕಿ ಕೊಡ್ತದ
ಹಾಂ
ಉಳಾಯಿ ಬತ್ತಿಜರು.
ದೀಡ್ದೆ ಆಯಗ್ ಕೊರ್ಪೆ ಆಯನ ಕಾನಾಡಿಗೆ ಬರಿಯರ ಬಣ್ಣ ಮಗ.
ಅಂತ.
ಇಲ್ಲಡ.
ಎನ್ನ ಮಗೆ ಆತಿಪ್ಪು.
ಇರು ಕಾಂಜ ಕಾಡಿಗೆ ಬರೋಡ್ಗೆ, ಕಾಂಜ ಕಾಡಿಗೆ ಬರೋಡ್ಗೆ
ಆ ಇದು ಮಾಲ್ತನ ಎನ್ನ ಮಗನ ಪ್ರಾಯ ಆತಿಪ್ಪ ಆಯಗ್.
ಅಂದಂದು.
ಎನ್ನ ಮಗನ ಲೆಕ್ಕ ನಡು ಬರಿಯರ ಪಣ್ಣ ಈ ದಿನ ಚಿಕ್ಕಮ್ಮನ ದೊಡ್ಡಮ್ಮನ ಏರಲ್ಲ ಒರ್ತಿ ಬ ಪೋಡಿಗೆ ಮಂತು ದಿಟ್ಟಿರ್ತೀರಿ.
ಇನಿ ಕಬಾಬ್, ಇವತ್ತು ಕಬಾಬ್,
ಕಬಾಬು,
ಶಾವಿಗೆ, ಚಿಕನ್ ಸಾರು,
ಸೇಮಿಗೆ ರೊಟ್ಟಿ.
ಪ್ಯಾಕೆಟ್ ರೊಟ್ಟಿ ನೋಡಿ.
ಮಾಮಿ, ನಾನು ಎರಡು ದಿನ ವೆಜ್ ಮಾಮಿ, ಎರಡು ದಿನ ವೆಜ್.
ಇದೊಂದು ಇದೇ ಇರ್ತದೆ. ಇವರು ವೆಜ್ ಅಂತೆ ನೋಡಿ. ಇದು ಪಾಯಸ ಮಾಡಿದ್ದೇನೆ ನಾನು.
ನಾನು ವೆಜ್ ಪೋ ತಿನ್ಪಿದ್ದೆ.
ಸ್ಟಾರ್ಟ್.
ಪುಟಾಣಿ ಕರು ಒಂದು ನಮ್ಮನೇಲಿದೆ, ಪುಟಾಣಿ ಕರು ಒಂದು ನಮ್ಮನೇಲಿದೆ.
ಕಟ್ಟಿದರು ನಿಲ್ಲದೇನು ಜಿಗಿದಾಡುತ್ತೆ, ಕಟ್ಟಿದರು ನಿಲ್ಲದೇನು ಜಿಗಿದಾಡುತ್ತೆ. ಬಾಲನೆ ಬಾಲನೆತ್ತಿ ಅಮ್ಮನತ್ರ ಓಡಿ ಹೋಗುತ್ತೆ, ಬಾಲನೆತ್ತಿ ಅಮ್ಮನತ್ರ ಓಡಿ ಹೋಗುತ್ತೆ. ಬಗ್ಗಿ ಬಗ್ಗಿ ನೆಲ ಮೂಸಿ ಜಿಗಿದಾಡುತ್ತೆ, ಬಗ್ಗಿ ಬಗ್ಗಿ ನೆಲ ಮೂಸಿ ಜಿಗಿದಾಡುತ್ತೆ. ಪುಟ್ ಪುಟ್ಟ ಪುಟಾಣಿ ಕರು ನಮ್ಮ ಮನೇಲಿದೆ, ಪುಟಾಣಿ ಕರು ನಮ್ಮ ಮನೇಲಿದೆ. ಕಟ್ಟಿದರು ನಿಲ್ಲದೆ ಜಿಗಿದಾಡುತ್ತೆ, ಕಟ್ಟಿದರು ನಿಲ್ಲದೆ ಜಿಗಿದಾಡುತ್ತೆ.
ಜಿಗಿದಾಡುತ್ತೆ.
ಹಾ, ಬೆಣ್ ಬೆಣ್ಣೆ ಅಂತ ಮೈ ಮುಟ್ಟೋಕೆ ಜುಮ್ಮೆನ್ನುತ್ತೆ, ಬೆಣ್ಣೆ ಅಂತ ಮೈ ಮುಟ್ಟೋಕೆ ಜುಮ್ಮನ್ನುತ್ತೆ. ಕಣ್ಣು ದೊಡ್ಡದಾಗಿ ಬಿಟ್ಟು ನನ್ನೇ ನೋಡುತ್ತೆ, ಕಣ್ಣು ದೊಡ್ಡದಾಗಿ ಬಿಟ್ಟು ನನ್ನೇ ನೋಡುತ್ತೆ. ಪುಟಾಣಿ ಕರು ಒಂದು ನಮ್ಮ ಮನೇಲಿದೆ, ಪುಟಾಣಿ ಕರು ನಮ್ಮ ಮನೇಲಿದೆ. ಕಟ್ಟಿದರು ನೀನು ಜಿಗಿದಾಡುತ್ತೆ, ಕಟ್ಟಿದರು ನೀನು ಜಿಗಿದಾಡುತ್ತೆ, ಜಿಗಿದಾಡುತ್ತೆ, ಜಿಗಿದಾಡುತ್ತೆ.
ಬುಕ್ಕವಲ್ಲ ಒಂದು ಐದು ಕಾಲ ಐದುವರೆಗೆ ಕನಕ.
ಅಮ್ಮ, ಸಚಿನ್ ಮಾಮ ಕೇಂಡಿರೆ.
ಮಲ್ಲ ಮೋಲು. ಎಂಜ ಬೋರ್ಡ್ಗೆ ಅಲ್ಲಿಗೆ?
Ice cream, ice cream.
Ice cream ಬೋರ್ಡ್ಗೆನಾ? ಹೋಯ್ತಲೆಕ್ಕ ಚಿನ್ನಿ.
ಎಂಕ್ ಆಕ್ಷನ್ ಸಾಂಗ್ ಸೆಕೆಂಡ್ ಪ್ರೈಸ್ ಸಿಕ್ಕದಿನಕ್.
ಖುಷಿಯೋ ಖುಷಿ, ಅಮ್ಮೆರಿಗೂ ಖುಷಿ, ಮಗಳಿಗೂ ಖುಷಿ.
ಖುಷಿ.
ಬತ್ತೆ ಒಂಜಿ ಐಸ್ ಕ್ರೀಮ್, ಸೆಕೆಂಡ್ ಬತ್ತಿನ ರಡ್ಡತಿ.
ಒಬ್ಬೊಬ್ಬ.
ಓ ದೇವ, ಎಂಚ?
ರಡ್ಡ್ ಐಸ್.
ದಾದ ದಾದ ಇರ್ನ ಐಡಿಯಾ ಬಲ್ಲೆ.
ಮೂಜಿ ಐಸ್ ಕ್ರೀಮ್.
ಇರ್ನ ಇರ್ನ ಐಡಿಯಾ ಬಲ್ಲೆ ದಾದ.
ಫಸ್ಟ್ ಬತ್ತಿಂಡ ಒಂಜಿ ಐಸ್ ಕ್ರೀಮ್, ಸೆಕೆಂಡ್ ಬತ್ತಿಂಡ ರಡ್ಡ್ ಐಸ್ ಕ್ರೀಮ್, ಥರ್ಡ್ ಬತ್ತಿಂಡ ಮೂಜಿ ಐಸ್ ಕ್ರೀಮ್.
ಮುಚ್ಚು ಓವರ್ ಆಯ್ಜಿರ್ನ.
ಎರಡು ಮೂರು ದಿವಸ ಆಯಿತು ಬಟ್ಟೆ ಒಗೆದು ಒಣಗಿಸಿ ಎಲ್ಲ ಇಟ್ಟೆ, ಮಡಚಲಿಕ್ಕೆ ಆಗುವಾಗ ಸ್ವಲ್ಪ ಉದಾಸೀನ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಕಷ್ಟ.
ನಂದು ಬಟ್ಟೆ ನೋಡಿ ಇಷ್ಟು ರಾಶಿಯಾಗಿತ್ತು.
ಅದು ಹಾಂ, ಶಾರ್ಟ್ಸ್.
ಶಾರ್ಟ್ಸ್ ಅದು. ಎಲ್ಲ ಬಾಕಿಯಾಗಿದೆ ಬಟ್ಟೆಗಳು. ಮರ್ಚಿ ಮಾತ್ರ ಇಡುದು ನಾನು, ತಕೊಂಡೋಗಿ ಇಡ್ಲಿಕ್ಕೆ ಮಕ್ಕಳ ಹತ್ರನೇ ಹೇಳುದು, ಅವರವರ ಬಟ್ಟೆ ಅವರವರೇ ತಕೊಂಡೋಗಿ ಇಟ್ಟರೆ.
ನಾವು ಓದ್ತಾ ಇರ್ತೇನೆ, ನಾವು ಓದ್ ಓದ್ತಾ ಇದ್ದೇನೆ.
ಓದ್ತಾ ಇದ್ರೆ ಸಹ ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಬೇಕು, ಗೊತ್ತಾಯ್ತಲ್ಲ?
ಅದೆಂಥದ್ದು?
ಹ್ಮ್, ಅದು ನಂಗೆ ಗೊತ್ತಿಲ್ಲ. ಹಾಗಿದ್ರೆ ಇಲ್ಲೇ ಇಡಿ, ಮರ್ಚಿಡ್ತೇನೆ ನಾನು, ಆಯ್ತಾ? ಗೊತ್ತಿದೆ.